ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮವನ್ನು ತಿಳಿಸಿ, ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಆ ಜಗನ್ಮಾತೆಗೆಲ್ಲ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಜೈ ಕಾಳಿಕಾ ಮಾತೆ ಅಂತ ಕಮೆಂಟ್ ಹಾಕಿ. ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ಹುಡುಗಿ ಪೂರ್ತಿ ದೆವ್ವ ಹಿಡಿದು ಬಿಟ್ಟಿದೆ. ಅದ್ರೊಳಗಡೆ ದೆವ್ವ ತರ ಒಂದು ಮಾಡಿಸ್ಬಿಟ್ಟು, ಒಂದು ಗೊಂಬೆ ಒಳಗಡೆ ಮಾಡಿಸ್ಬಿಟ್ಟು, ಅದಕ್ಕೆ ದೆವ್ವವನ್ನು ಸೇರಿಸಿ ಆ ಹುಡುಗಿ ಒಂದು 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 ಆ ಹುಡುಗಿಯ ಹೊಟ್ಟೆ ಒಳಗಡೆ, ಆತ್ಮದೊಳಗಡೆ ಸೇರಿಸ್ಬಿಟ್ಟಿದ್ದಾರೆ. ಅದು ಯಾವ ತರ ಅಂದ್ರೆ ಹುಚ್ಚುಚ್ಚು ಮಾಡ್ತಾ ಇದೆ. ಅದ್ರ ಕೈಲಿ ಏನು ಏನ್ ಮಾಡಕೈತಿನಿ ಅಂತ ಪ್ರಜ್ಞೆ ಇಲ್ದಂಗ ಆಗ್ಬಿಟ್ಟಿದೆ ಆ ಹುಡುಗಿ. ಒಂದು ಓದುವಂತ ಹುಡುಗಿ ಈ ತರ ಮಾಡಿಸ್ಬಿಟ್ಟಿದ್ದಾರೆ. ಹಂಗಾಗ್ಬಿಟ್ಟು ಆ ಹುಡುಗಿ ದೆವ್ವ ಪೀಡೆ ಪಿಚಾಚಿ ಇರುವಂತ ತೆಗೆಯುವಂತ ಒಂದು ಪ್ರಯತ್ನ ನಾ ಮಾಡ್ತಾ ಇದ್ದೀನಿ. ಈ ತರ ತಾಯ್ತದಾಗ ಎಲ್ಲ ಯಂತ್ರಗಳು ಬರೆದು ಬಿಟ್ಟಿದ್ದೀನಿ. ಈ ತಾಯ್ತ ತುಂಬ್ತೀನಿ, ತುಂಬಿಡ್ಬೇಕಾಗತ್ತೆ. ತುಂಬಿ ಕೇಶ ಹುಡುಗಿ ಕಟ್ಟಿಬಿಟ್ರೆ ಪಾಠ ಮಂತ್ರ ದೆವ್ವ ಪೀಡೆ ಪಿಚಾಚಿ ಎಲ್ಲ ಬಿಟ್ಟು ಹೋಗ್ತದೆ ಅಂತ ತಿಳ್ಸಕ್ ಇಷ್ಟಪಡ್ತಿದ್ದೀನಿ. ಪ್ರತಿಯೊಬ್ರು ಒಳ್ಳೇದನ್ನೇ ಮಾಡಿ, ಕೆಟ್ಟದ್ ಮಾಡಬೇಡ್ರಿ. ಮಾಡ್ಸಕ್ಕ ಜನಗಳು ಬಂದ್ರು ನೀವು ಮಾಡಿಕೊಡ್ಬೇಡ್ರಿ ಅಂತ ಪ್ರತಿಯೊಬ್ರು ತಿಳಿಸ್ತಿದ್ದೇನೆ. ಅವ್ರ ವೇದನೆ, ಅವ್ರ ತ್ರಾಸ ಅದು ನಮ್ಮ ಮನೆಗೆ ಎತ್ತಿದ್ರೆ ಮಾತ್ರ ಗೊತ್ತಾಗುತ್ತೆ. ಅದರಂತೆ ನೀವು ಯಾರಿಗೆ ಒಳ್ಳೇದನ್ನೇ ಮಾಡಿ, ಕೆಟ್ಟದನ್ನ ಯಾರಿಗೆ ಮಾಡಬೇಡಿ ಅಂತ ತಿಳಿಸುತ್ತಾ, ಇವೆಲ್ಲ ಗಿಡ ಮೂಲಿಕೆಗಳು ಬೇರುಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವೆಲ್ಲ ತಾಯ್ತದಾಗ ತುಂಬಬೇಕು. ದೆವ್ವ ಪೀಡೆ ಪಿಚಾಚಿ ಮಾಡಿಸಿದ್ದು ಎಲ್ಲ ಹೋಗಲಕ್ಕೆ ಇದು. ನೋಡ್ರಿ, ಇಷ್ಟೆಲ್ಲ ಬೇರುಗಳಿವೆ ನಮ್ಮ ಹತ್ರ. ಇಷ್ಟೆಲ್ಲ ಬೇರುಗಳು ಹಾಕ್ಬೇಕಾಗುತ್ತದೆ. ಆ ಜಗನ್ಮಾತೆ ಆಶೀರ್ವಾದನೂ ಬೇಕು. ಈ ಯಂತ್ರ ಇದೆಯಲ್ಲ, ದೆವ್ವ ಪೀಡೆ ಪಿಚಾಚಿ ಇದ್ರೆ ಯಂತ್ರ ಬರೆದು ಕಟ್ಟಿಬಿಟ್ರೆ ಅದು ಬಿಟ್ಟು ಒಡೆಯೋ ಒಟ್ಟ ಒಂದು ಅವ್ರ ಮೈಯೊಳಗಿದ್ರೆ ಬಿಟ್ಟು ಒಡೆಯೋಗಂತ ಕೆಲಸ ಆಗ್ತದ. ಇದು ದೆವ್ವ ಪೀಡೆ ಪಿಚಾಚಿ ಇದ್ರೆ ಇದ್ರ ಲೇಸಿನೂ ಬಿಟ್ಟು ಹೊಡೆಯೋಗಂತ ಒಂದು ಕೆಲಸ ಮಾಡ್ತದ. ಅಕಸ್ಮಾತ್ ಗಿನ ಸರ್ಪದ ಲೇಸಿಗಿನ ಅವ್ರು ಮಾಡಿಸಿ ಬಿಟ್ಟಿದ್ರಂದ್ರೆ ಸರ್ಪದೋಷ ನಿವಾರಣೆ ಆಗಂತ ಒಂದು ಯಂತ್ರ, ಸರ್ಪದೋಷ ನಿವಾರಣೆ ಆಗ್ತದ. ಸರ್ಪ ರೂಪದಲ್ಲಿಗಿನ ಬಿಟ್ಟಿದ್ರಂದ್ರೆ, ಗ್ರಹಗತಿಗಳ ರೂಪದಲ್ಲಿಗಿನ ಬಿಟ್ಟಿದ್ರ ಅವ್ರ ಒಳಗಡೆ ಆತ್ಮದೊಳಗಡೆ ದೆವ್ವ ಅಂದ್ರೆ ಗ್ರಹಗತಿಗಳು ಬಿಟ್ಟು ಹೊಡಿ ಹೋಗಂಗ ಮಾಡ್ತದೆ ಈ ಯಂತ್ರ. ಶ್ರೀ ವೀರಾಂಜನೇಯನ ಯಂತ್ರ. ಈ ಯಂತ್ರವನ್ನು ಕಟ್ಟಿಬಿಟ್ರೆ ಸಕಲ ಗಂಡಾಂತರಗಳು ಎಲ್ಲೋ ಬಿಟ್ಟು ಒಡೆಯೋಗ್ಬಿಡ್ತವೆ. ಪೀಡೆ ಪಿಚಾಚಿ ಗಂಡ ಅಂತ ದುಷ್ಟ ಶಕ್ತಿಗಳಿದ್ರು ಬಿಟ್ಟು ಹೋಗ್ಬಿಡ್ತವೆ ಅಂತ ತಿಳ್ಸಕ್ ಇಷ್ಟಪಡ್ತಿದ್ದೀನಿ. ಅಕಸ್ಮಾತ್ ಅವ್ರ ಮೈ ಒಳಗಡೆ ಮೈ ಬ್ಯಾನೆ, ಕೈ ಬ್ಯಾನೆ, ಕಾಲ್ ಕೈ ಏರಕತ್ತಿತ್ತು, ಒಟ್ಟ ತ್ರಾಸ ಆಕತ್ತಿತ್ತು ಅಂದ್ರೆ ಇದು ಕಾಲ್ ಕೈ ಎರೆದು ಅವ್ರ ಮೈಗಳು ಬಾಧಗಳೆಲ್ಲ ಕಿತ್ತೊಗಿಯಕ್ಕೆ ಒಂದು ಕೆಲಸ ಮಾಡ್ತದೆ ಇದು. ಇದು ಕರ್ಣ ಪಿಚಾಚಿಗಿನ ಹೊಟ್ಟೆ ಒಳಗಡೆ ಸೇರ್ಕೊಂಡಿತ್ತು. ಅದೇ ರೀತಿಗೆ ಏನಾದ್ರೂ ಅವರು ಪ್ರಯೋಗ ಮಾಡಿಬಿಟ್ಟಿದ್ರು ಅಂದ್ರೆ ಕರ್ಣ ಪಿಚಾಚಿದ್ರೆ ಬಿಟ್ಟು ಹೊಡಿ ಹೋಗುವಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ.
ಇದು ಬ್ರಹ್ಮ ರಾಕ್ಷಸಿಗೆ ಏನಾದ್ರೂ ಪ್ರಯೋಗ ಮಾಡಿ ಬಿಟ್ಟಿದೆ ಅಂದ್ರೆ ಬ್ರಹ್ಮ ರಾಕ್ಷಸಿ ಬಿಟ್ಟು ಹೋಗುವಂತ ಕೆಲಸ ಮಾಡ್ತದೆ ಈ ಯಂತ್ರ ಅಂತ ತಿಳಿಸುತ್ತಾ, ಈ ಅಮ್ಮನವ್ರ ಭಂಡಾರ ಹಚ್ಕೋಬೇಕು. ತಾಯ್ತ ಕಟ್ಸಿದ ಮೇಲೆ ಅಮ್ಮನವ್ರ ಭಂಡಾರ ಹಚ್ಕೋಬೇಕು. ಇದು 9 ದಿನದ ಲೋಬನ ಇರ್ತದ. ನೀವು ಇದಕ್ಕೆ ಮತ್ತೆ ಇನ್ನಷ್ಟು ಕಲ್ಸ್ಕೊಂಡು ಲೋಬನ ಹಾಕ್ಕೋಬೇಕು. ಒಂದು 48 ದಿನ, 41 ದಿನ ಆಗುತ್ತದ. ಮತ್ತೆ ಇದು ದೆವ್ವ, ಪೀಡೆ, ಪಿಚಾಚಿ, ನವಗ್ರಹ, ನಾಗದೋಷ, ಪ್ರತಿಯೊಂದು ದೆವ್ವ, ಪೀಡೆ, ಪಿಚಾಚಿ, ದುಷ್ಟಶಕ್ತಿಗಳು, ನವಗ್ರಹಗಳು, ಕೇತು, ಶನಿದೋಷ, ಪ್ರತಿ ಒಂದು ದೋಷನ ನಿವಾರಣೆ ಮಾಡುತ್ತೆ ಈ ಪುಡಿ ಅಂತ ತಿಳಿಸುತ್ತಿದ್ದೇನೆ ನಾನು. ಈ ಪುಡಿ ಪ್ರತಿದಿನ ಜಳಕ ಮಾಡಬೇಕಾದ್ರೆ ಒಂದು ಬಕೆಟ್ನೊಳಗಡೆ ನೀರಿನೊಳಗೆ ಹಾಕಿ ಮೈ ತೊಳ್ಕೊಂಡ್ಬಿಟ್ರೆ ಪ್ರತಿಯೊಂದು ಪೀಡೆ, ಪಿಚಾಚಿ, ಬ್ರಹ್ಮರಾಕ್ಷಸಿ, ದೆವ್ವ, ಪೀಡೆ, ಪಿಚಾಚಿ, ನವಗ್ರಹ, ಶನಿದೋಷ ಪ್ರತಿಯೊಂದೂ ಕ್ಲಿಯರ್ ಮಾಡುತ್ತದೆ. ನಾಗದೋಷನ ಕ್ಲಿಯರ್ ಮಾಡುತ್ತದೆ. ಎಲ್ಲ ಗಾಳಿ, ದೆವ್ವ, ಪೀಡೆ, ಪಿಚಾಚಿ ಎಲ್ಲವನ್ನು ಕ್ಲಿಯರ್ ಮಾಡ್ತಂತ ತಿಳಿಸಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಇದು ಈ ಎಲ್ಲ ಸಕಲ ಬೇರುಗಳು, ಎಲ್ಲ ದೆವ್ವ, ಪೀಡೆ, ಪಿಚಾಚಿ ಹೋಗಂತ ಎಲ್ಲ ಮೇಯ ಬಿಟ್ಟು ಹೋಗಂತ ಈ ಬೇರುಗಳನ್ನು ನಾನು ಕಟ್ ಮಾಡಿ ಹಾಕೊಂಡಿದ್ದೀನಿ. ಫಸ್ಟ್ ಯಂತ್ರಗಳನ್ನು ಪೂಜೆ ಮಾಡಿ ಮಂತ್ರೋಪದೇಶ ಮಾಡಬೇಕು. ಮಂತ್ರೋಪದೇಶ ಮಾಡಿ ತಾಯ್ತೊಳಗೆ ತುಂಬಬೇಕು. ಆಮೇಲೆ ಬೇರ್ ಹಾಕ್ಬೇಕು. ಈ ಪುಡಿಗಳನ್ನು ಕೊಟ್ಟು ಕಳಿಸ್ಬೇಕು ಅವ್ರಿಗೆ. ಹಂಗೆ ಅಮ್ಮನವರ ಆಶೀರ್ವಾದನೂ ಬೇಕು. ಅಮ್ಮನವರ ಆಶೀರ್ವಾದ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಅಳಾಡುವುದಿಲ್ಲ. ಪ್ರತಿಯೊಂದು ಕೆಲಸಕ್ಕೆ ಅಮ್ಮನವರ ಆಶೀರ್ವಾದ ಇದ್ರೆ ಮಾತ್ರನೇ ಕೆಲಸ ಆಗುತ್ತೆ ಅಂತ ಹೇಳಿ ಕೊಡ್ತಿದ್ದೀನಿ. ಯಾರೇ ಪ್ರತಿಯೊಬ್ಬರು ನಂಬಲ್ಲಿ ಮಾಡ್ಸಬೇಕಂದ್ರೆ ನನ್ನ ನಂಬಬಾರ್ರಿ, ಫಸ್ಟ್ ಅಮ್ಮನವ್ರ ನಂಬ್ರಿ. ಆ ಜಗನ್ಮಾತೆ ಕಾಳಿಕಾ ದೇವಿನ ನಂಬಿ ಮಾಡ್ಸ್ಯಾರಿ ನಮ್ಮ ಹತ್ರ. ಪ್ರತಿ ಒಂದನು, ಪ್ರತಿ ಒಂದು ಕೆಲಸನ ಆತವೆ. ಆ ಅಮ್ಮನವ್ರ ಮ್ಯಾಗ ಭರೋಸಿಟ್ಟು ಮಾಡಿಸ್ಕೊಳ್ಳಿ, ಚೆನ್ನಾಗಿ ಕೆಲಸ ಆತವೆ. ದೆವ್ವ, ಪೀಡೆ, ಪಿಚಾಚಿನ ಬಿಟ್ಟು ಹೋಗ್ತವೆ ಅಂತ ತಿಳಿಸುತ್ತಾ, ಈ ತರ ದೆವ್ವ, ಪೀಡೆ, ಪಿಚಾಚಿ ಇದ್ರೆ ಬಿಡಿಸುವಂತ ಕೆಲಸನೂ ನಾನು ಮಾಡ್ತಾ ಇದ್ದೀನಿ. ಹಂಗಾಗಿ ಆ ಜಗನ್ಮಾತೆಗೆ, ಕಾಳಿಕಾ ದೇವಿಗೆ ಜೈ ಅಂತ ಕಮೆಂಟ್ ಹಾಕಿ. ಪ್ರತಿಯೊಬ್ಬರು ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರು ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳ್ತಾ, ಇವತ್ತ ಈ ಒಂದು ದೆವ್ವ
మన ఆశల్ని అదుపులో ఉంచుకోగలిగితే,
ಯಾವ ತರ ಬಿಡಿಸಿ ಕಳಿಸ್ಬೇಕಂತ ಈ
వేరొకరి సుఖంతో పోల్చుకోకుండా ఉండగలిగితే,
ತಿಳ್ಸಕ್ ನಾ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ.
అప్పుడు మనం సంతోషంగా ఉండగలుగుతాం. ఈ లోకంలో అన్నింటికంటే శక్తివంతమైన ఆయుధాలు ప్రేమ, ఆర్ద్రత, క్షమ. ఇది శాశ్వతమైన సత్యం. ఇక గత్యంతరం లేనప్పుడు దురాగతాల్ని అంతం చేయటానికి యుద్ధం తప్పనిసరి కావచ్చు. ఈ లోకంలో ఎంతటి శాంతి సద్భావనలు నెలకొల్పుతారో అంతే శాంతి సద్భావనలు మీకు దక్కుతాయి. అలాగే ఎంత హింసని ద్వేషాన్ని విస్తరింపజేస్తారో అంతే హింసా ద్వేషాలు కాలగమనంలో మీకు ప్రాప్తిస్తాయి.